ಜಗವ ಮೆಚ್ಚಿಸಲೊರಟರೆ ಹುಚ್ಚನಾಗುವೆ ಎಚ್ಚರ, ಮೆಚ್ಚಿಸುವುದಿದ್ದರೆ ಮೆಚ್ಚಿಸು ಜಗದೊಡೆಯನ. ಈ ಜಗತ್ತಿನಾರ ಮೆಚ್ಚು ಕೊಟ್ರೆ ಹುಚ್ಚರ ಆಗ್ಬಿಡ್ತೀವಿ ನಾವು. ಯಾರನ್ನೂ ಬಿಡಲ್ಲ ಕಣ್ರಿ. ಅಂಗಡಿ ತಾ ಕೂತ್ಕೊಂಡ್ ಬೀಡಿ ಸೇತ್ಕೊಂಡ್ ಪ್ರಧಾನ ಮಂತ್ರಿ ಬೈತಾರೆ ಪುಣ್ಯಾತ್ಮರು. ನರಿಕತೆ ಮಾಡೋರು ಬೂಟರು, ಮಠಾಧಿಪತಿಗಳು ಬೂಟರು, ಯಾರನ್ನೂ ಬಿಡಲ್ಲ. ವಿಷಯ ಪೂರ್ತಿ ಗೊತ್ತಿದ್ದು ಹೋದ್ರೆ ಪರವಾಗಿಲ್ಲ, ಏನೂ ಗೊತ್ತಿಲ್ಲದೆ ಬೈದು ಸುಮ್ಮನೆ. ಏ ಅವನ್ ಸರಿ ಇಲ್ಲ ಅಂತೀವಿ. ಏ ಅವ್ರು ಹಂಗಂದ್ರಲ್ಲ, ಎಲ್ರ ಕೈಲೂ ಸರಿ ಅನ್ಸ್ಕೋಬೇಕು ಅಂತ ಏನಾರ ಹೊರಟ್ರೆ ಮೂರ್ಖತನ ಅದು. ಯಾರೋ ಒಬ್ಬಂಗೆ ತುರುಗ್ನೂರವ್ರಿಗೆ ಅನ್ನಿಸ್ತಂತೆ, ತುರುಗ್ನೂರವನಿಗೆ ಇಡೀ ಊರವ್ರ ಕೈಲಿ ನಾವು ಒಳ್ಳೇನು ಅನ್ಸ್ಕೋಬೇಕು, ಏನ್ ಮಾಡಾನೆ ಅಂತ. ಅದಕ್ಕೆ ಅವನು ಒಬ್ಬ ಸ್ನೇಹಿತನ ಕೇಳ್ದ, ಇಡೀ ಊರ್ ಜನವೆಲ್ಲ ನನ್ನ ಹೊಗಳ್ಬೇಕಣೋ, ಏನ್ ಮಾಡಣ ಹೇಳು ಅಂತ. ಆ ಸ್ನೇಹಿತ ಒಂದು ಉಪಾಯ ಹೇಳ್ಕೊಟ್ಟ ಅವನಿಗೆ. ನೋಡು, ನಾನು ಹೇಳ್ದಂಗೆ ಮಾಡು ನೀನು, ಇಡೀ ಊರೆಲ್ಲ ನೀನು ಹೊಗಳುತ್ತದೆ, ಏನ್ ಮಾಡಣ ಹೇಳು. ಏನಿಲ್ಲಪ್ಪ, ನೀ ಸ್ಕೂಲ್ ಕಟ್ಟಿಸ್ತೆ, ಬಸ್ ಸ್ಟ್ಯಾಂಡ್ ಕಟ್ಟಿಸ್ತೆ, ದೇವಸ್ಥಾನ ಕಟ್ಟಿಸ್ತೆ ಅಂದ್ರೆ ಹೊಗಳೋದಿಲ್ಲ, ಅವ್ರವ್ರ ಕೈಗೆ ಕಾಸು ಕೊಟ್ಬಿಡು. ಎಷ್ಟು ಕೊಡನೆ ಅಂದ. ಐನೂರು ಸಾವಿರ ಕೊಟ್ರೆ ಹೊಗಳೋದಿಲ್ಲ, ಒಂದು ಹತ್ತು ಸಾವಿರ ಕೊಡಬೇಕು. ಒಂದೊಂದು ಮನೆಗೆ ಹತ್ತು ಸಾವಿರವಾ? ಹ್ಞೂ ಕೊಡಬೇಕು. ಯೋ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬೇಕಾಯ್ತದಲ್ಲಪ್ಪ ಅಂದ. ಅಪ್ಪ ನೀನು ಒಳ್ಳೆ ಅನ್ಸ್ಕೋಬೇಕಾದ್ರೆ ದುಡ್ಡು ಕೊಟ್ರೆ ಕಣೋ ಅಂದ. ಆ ದಣ ಬರ ಹೋದ್ರು ಆಯ್ತದ ಹೋಗು, ಬನ್ನೂರಲ್ಲಿ ಸೈಟ್ ಅದೇ ಮಾರೇ ಬಿಡ್ತೀನಿ ಅಂದ. ಮಾರ್ಬಿಡತೆಗೆ ಅಂದ ಅವನು. ಸೈಟ್ ಮಾರ್ಬಿಟ್ಟು ದುಡ್ಡು ತಂದ. ನಾಳೆ ಬೆಳಿಗ್ಗೆ ಹಬ್ಬ ಊರಲ್ಲಿ, ಊರು ಸುತ್ತ ಬತ್ತಾವನೆ. ನಮಸ್ಕಾರ ಅಣ್ಣ ಅನ್ನೋದು, ಹತ್ತು ಸಾವಿರ ರೂಪಾಯಿ ಕೈ ಕೊಡೋದು. ಇದ್ಯಾಕಪ್ಪ ಅಂದರು ಕೆಲವರು. ಅಣ್ಣ ಏನೋ ನನ್ನ ಸಂತೋಷಕ್ಕೆ, ಏನೋ ನಾ ಸಂಪಾದನೆ ಮಾಡೋದು ನಮ್ಮ ಊರಿಗೆಲ್ಲ ಕೊಡಬೇಕು ಅನ್ನಿಸ್ತು, ಕೊಡ್ತಾವನೆ ಅಣ್ಣ, ತಗೊಳ್ಳಿ ಅಣ್ಣ ಅಂತ. ಕೆಲವ್ರು ಆಯ್ತು ಬಿಡಪ್ಪ ದೇವ್ರೊಳ್ಳೇದು ಮಾಡಲಿ ಅಂತ ಈಸ್ ಮಾಡಿಕೊಂಡ್ರು. ಕೆಲವ್ರು ಅಲ್ಲೂ ಕಾಳು ನನ್ನ ಮಕ್ಕಳು, ನಾನು ಹಿಂಗೆಲ್ಲ ಮುಟ್ಟೋದಿಲ್ಲ, ನನ್ನ ಹೆಂಡತಿ ಕೈ ಕೊಟ್ಬಿಡು ಅಂದರು. ಎಂಥ ಧರ್ಮಾತ್ಮರು ಹುಟ್ಟವ್ರೆ ಅಂದರೆ, ಈ ಎಲೆಕ್ಷನ್ ಅವ್ರು ದುಡ್ಡು ತಗೋದ್ರೆ ಹಂಗಂತಾರೆ, ನಾನು ಮುಟ್ಟಲ್ಲ, ನನ್ನ ಹೆಂಡತಿ ಕೈ ಕೊಟ್ಟು ಅಲ್ಲೋಗಿ ಕೊಟ್ಮೇಲೆ ಈಸ್ಕೊಲ್ ನೀವು ಪುಣ್ಯಾತ್ಮ. ಈಸ್ಕೊಂಡವನಿಗಂತೂ ದೊಡ್ಡ ಕಳ್ಳ ಅವನು. ಇಡೀ ಊರಿಗೆಲ್ಲ ಹತ್ತು ಸಾವಿರ ಹಂಚಕಣ್ರಿ. ಎಲ್ಲಕ್ಕ ಹಂಚ್ಬಿಟ್ಟು ಬೆಳಗ್ಗೆ ಎದ್ದು ಇನ್ನು ಊರಿಗೆಲ್ಲ ದುಡ್ಡು ಹಂಚಿವನಿ, ಹೊಗಳದೆ ಇದ್ದಾರ ನನ್ನ. ಏ ಸ್ನಾನ ಮಾಡ್ಕೊಂಡು ಬಿಳಿ ಬಟ್ಟೆ ಹಾಕೊಂಡು ಹಣೆ ಮೇಲೆ ನಾಮಾಕ್ಷದ ಗಂಧ ತಿಲಕ ಇಟ್ಕೊಂಡು ಏನು ತುರುಗ್ನೂರು ಬೀದಿಲಿ ಹೋಯ್ತಾವನೆ. ಆ ಹೆಂಗಸ್ರು, ಅಯ್ಯೋ ಅಯ್ಯವ್ವ ಧರ್ಮಾತ್ಮ ಕಣವ, ಯಾವ ತಾಯಿ ಎತ್ ಮಗನಪ್ಪ ನೀನು, ಆ ಕಿತ್ಕತಿನೂ ಕಾಲದಲ್ಲಿ ಹತ್ತು ಸಾವಿರ ಕೊಟ್ಟಲ್ಲ ಪುಣ್ಯಾತ್ಮ, ದೇವ್ರೊಂದು ಭಾಗ ನೀನೊಂದು ಭಾಗ ಕಣಪ್ಪ, ನೀ ಚೆನ್ನಾಗಿರ್ಬೇಕನಪ್ಪ, ನೀ ಚೆನ್ನಾಗಿರ್ಬೇಕನಪ್ಪ ಅಂದ್ರು. ಆಹಾ, ಏನು ಹೊಗಳಿಕೆ ಕೇಳಕಂಡು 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 ಹೋಯ್ತಿದ್ದ, ಆನಂದ ಆಗ್ಬಿಡ್ತವನಿಗೆ, ತುಂಬ ಸಂತೋಷ ಆಗೋಯ್ತವನಿಗೆ. ಆ ಸ್ನೇಹಿತರ ಹತ್ರ ಬಂದು ಹೇಳ್ದ, ನೋಡ್ದ ಹೆಂಗ್ ಹೊಗಳಿದ್ರು ಅಂದ.
ಇನ್ನೊಬ್ಬ ಫ್ರೆಂಡ್ ಅಂದ, ನೋಡಪ್ಪ ನೀನೇನು ಕೊಟ್ಟಿದ್ರು ಮುಂಚೆರ್ ಹೊಗಳಿದ್ರು ಕೇಳಿಸ್ಕೊಂಡೆ, ಇಂಚರ್ ಕೇಳಿಸ್ಕೋಬೇಕು ನೀನು ಜನೇನಂದರು ಅಂತ ಆಗ ಗೊತ್ತಾಯ್ತದೆ ಅಂದ. ಹಂಗಂದ್ರೆ ಅವ್ರ ಮುಂಚೆ ಓಡಾಡಬೇಡ, ಅವ್ರು ಕಾಣ್ದಿರೋ ಜಾಗದಲ್ಲಿ ನಿಂತ್ಕೋ, ಅವ್ರೇನು ಮಾತಾಡ್ತಾರೆ ಕೇಳಿಸ್ಕೋ ಅಂದ. ಅಲ್ಲಿ ನೋಡ್ದ ಹೋಟ್ಲ್ ಹತ್ರ ಟೀ ಕುಡಿತಿದ್ರು ನಾಲ್ಕು ಜನ. ಹೋಗಿ ಪೆಟ್ಟಿ ಅಂಗಡಿ ಇಂಚರ ಔತ್ಕೊಂಡು ಕೂತ್ಕೊಬಿಟ್ಟ ಅವನು. ಅಲ್ಲೊಬ್ಬ ಶುರು ಮಾಡ್ದಲ್ಲೋ, ನೆನ್ನೆ ಇತ್ಕಿದಂಗೆ ಆ ಮರಿಗೋಡನ್ ಮಗ ಹತ್ತು ಸಾವಿರ ಕೊಟ್ನಲ್ಲ, ಕಳ್ಳನ ಮಗ ಎಲ್ಲಿ ತಂದಿರ್ಬೋದು ಅಂದ ಅವನು. ಇವನು ಅನ್ಕಂಡ, ನಮ್ಮ ಅಪ್ಪನ ಮನೆ ಸೈಟ ಮಾರ್ಬಿಟ್ಟು ನಾ ತಾನೆ ಕಳ್ಳನ ಮಗ ಅಂತವನಲ್ಲಿ ಇವನು ಅಂದ. ಅದಕ್ಕೆ ಇನ್ನೊಬ್ಬ ಅಂದ, ಸುಮ್ಮನೆ ಟೀ ಕುಡಿಯೋ, ಅವ್ರ ತಾತನ ಮೂರನೇ ಅರ್ಧ ಹಾಳು ಮಾಡಿದಾಕ ನಾ ಕಳ್ಳನ ಮಗ ಕೊಟ್ರು ಕೊಡ್ತಾನೆ ಅಂದ ಅವನು. ನಮ್ಮ ತಾತ ಯಾವಾಗ ಹಾಳು ಮಾಡಿದ್ನಪ್ಪ, ಎಂಥ ಮಾತು ಅಂದ್ಬಿಟ್ನೋ. ನೊಂತ್ಕ ಬಂದ್ಬಿಟ್ಟ ಕಣ್ಣೀರು ಹಾಕೊಂಡು. ಅವ ಏ ಹಿಂಗಂದ ಕಣೋ ಅಂದ. ಅವನ ಹಂಗನ್ನ, ಅವನ ಅಕ್ಕ ಬಿಡು, ಅಲ್ಲೋಡು ಅಲ್ಲೊಂದು ನಾಲ್ಕು ಜನ ಹೆಣ್ಮಕ್ಳು ಆ ಮನೆ ಜಗಲಿ ಬಟ್ ಕಟ್ಟೆ ಮೇಲೆ ಕೂತ್ಕ ಏನೋ ಮಾಡ್ತಾವ್ರು ನೋಡಲ್ಲಿ, ಅಲ್ಲೋ ಗೋಡೆ ಮರಲ್ಲಿ ನಿಂತ್ಕೊ, ಅವ್ರೇನಾದ್ರು ಕೇಳಿಸ್ಕೊ ಅಂದ. ಆ ಜಗಲಿ ಕಟ್ಟೆ ಮೇಲೆಲ್ಲ ಅಕ್ಕಿಯೋರಾಗಿನೋ ಏನೋ ಸೋಸ್ತಾ ಕ್ಲೀನ್ ಮಾಡ್ತಾ ಕೂತಿದ್ರು. ಏನೋ ಗೋಡೆ ಮೇಲೆ ನಿಂತ್ಕೊಂಡ. ಅಲ್ಲೊಬ್ಳು ಶುರು ಮಾಡ್ಲು, ಸಾಕಾಕ ಅವಣ್ಣ ಇದ್ಕಿದಂಗೆ ಹತ್ತು ಸಾವಿರ ಕೊಟ್ನಲ್ಲ, ನಂಗೇನೋ ಅನುಮಾನ, ಯಾರವ್ವ ಕೊಟ್ಟಾರ ಹಂಗೆ, ನಂಗೆ ಯಾಕೋ ಅನುಮಾನ ಅಂದ್ಲು. ಈಸ್ಕಂದವಳೆ, ಅಯ್ಯೋ ದೇವ್ರಂತೆ ಮನ್ಸ ಹೋಗಪ್ಪ ಅಂದ್ಬಿಟ್ಟು ಈಗ ಅನುಮಾನ ಬಂದಿದೆ ಮಧ್ಯಾಹ್ನದಲ್ಲಿ, ನಡು ಮಧ್ಯಾಹ್ನದಲ್ಲಿ. ಅದಕ್ಕೆ ಇನ್ನೊಬ್ಳು ಅಂದ್ಲು, ಜಯ ಸುಮ್ಮನೆ ಗೂಡ ಬಿಡ್ಸು, ಗೌರ್ಮೆಂಟಿಂದ ಒಂದೊಂದು ಲಕ್ಷ ಬಂದಿತ್ತಂತೆ, ತೊಂಬತ್ತೊಂಬತ್ತು ನುಂಗ್ಬಿಟ್ಟು ಹತ್ತತ್ತು ಕೊಟ್ಟವನೇ ಅಂದ್ಲು ಅವಳು. ಧೂಳು ತೆಗ್ದು ತಲೆ ಮೇಲೆ ಉಯ್ಕೊಬಿಟ್ಟ ಅವನು. ಎಂಥ ಹುಚ್ಚು ಕೆಲಸ ಮಾಡ್ಕಂಡಪ್ಪ ನೋಡಿ. ನಾವೇನಾರು ಒಳ್ಳೇದು ಮಾಡು ಕೊಟ್ರೆ ಅನುಮಾನ ಬಂದ್ಬಿಡ್ತಾ ಇದೆ ಕೆಲವ್ರಿಗೆ. ಇದು ದೊಡ್ಡ ಸಮಸ್ಯೆ ಈಗ. ಏ ನಾ ದೇವಸ್ಥಾನಕ್ಕೆ ಐದು ಲಕ್ಷ ಹಾಕ್ತೀನಿ ಅಂದ್ರೆ ಹೆಂಗ ಆಗ್ತಾ, ಯಾಕೆ ತಂದ, ಎಲ್ಲಿ ತಂದ, ಹುಡ್ಕಾಡಾಕ್ಬಿಡ್ತಾರೆ, ಬೆಳಗು ನಿಂತು ಬರೋದಿಲ್ಲ ಅವ್ರಿಗೆ. ಏನಾರು ಸಿಕ್ಕದ ತಪ್ಪು ಅಂತ ಹುಡ್ಕೋಕ್ ಶುರುವಾದ್ರು. ನೋಡಿ, ನಿಜವಾಗಿಯೂ ಧರ್ಮ ಕಾರ್ಯ ಮಾಡಬೇಕಾದ್ರೆ ಧರ್ಮದ ಮಾರ್ಗದಲ್ಲಿ ಸಂಪಾದನೆ ಮಾಡಿ ಮಾಡಿದ್ರೆ ಒಳ್ಳೇದು. ಹನ್ನೆರಡು ಜನ ಹಾಳು ಮಾಡಿ ಹನ್ನೆರಡು ಮನೆಗೆ ನೆಮ್ಮದಿ ಹಾಳು ಮಾಡಿ ಯಾವುದೋ ಒಬ್ರಿಗೆ ಸಂತೋಷ ಕೊಟ್ಟೆ, ಒಬ್ರಿಗೆ ಧರ್ಮ ಮಾಡಿಬಿಟ್ಟೆ, ಪರ ಮಾಡಿದಾಗ ಅಕ್ಕಿ ಕೊಡಿಸ್ಬಿಟ್ಟೆ ಅಂದರೆ ಒಳ್ಳೇದಾಗಲ್ಲ ಅದು. ಸಮಾಜ ಸೇವೆ ಅಂದರೆ ಸಮಾಜದ ಸರ್ವರಿಗೂ ಹಿತ ಬಯಸೋನು ಸಮಾಜ ಸೇವಕ ಆಗ್ತಾನೆ. ಈಗೇನಾಗದೆ ಅಂದರೆ ಎಲ್ಲೋ ಸೇರ್ಕೊಂಡು ಅನಾಚಾರ ಮಾಡಿ ಯಾರಿಗೋ ಅನ್ಯಾಯ ಮಾಡಿ ಎಲ್ಲೋ ದುಡ್ಡು ಹೊಡ್ಕ ಬಂದು ಊರ್ಗೆ ಹಂಚ್ಬಿಟ್ರೆ ನೀ ಸಮಾಜ ಸೇವಕ ಅಂತ ಒಪ್ಕೋತೀವಿ. ಅಲ್ಲ, ನಾವೇನೋ ಒಪ್ಕೋತೀವಿ, ವಿಧಿ ಇಲ್ಲ ಒಪ್ಲೇಬೇಕು, ಏನೋ ಬೈಕ್ ಆದದ ಒಪ್ಕೊಂಡು. ಆದರೆ ಮಾಲಿಂಗೇಶ್ವರ ಒಪ್ಕೋಬೇಕಲ್ಲ, ರಾಕಸಮ್ಮ ಒಪ್ಕೋಬೇಕಲ್ಲ, ಚೌಡೇಶ್ವರಿ ಒಪ್ಕೋಬೇಕಲ್ಲ, ನಡಗದ್ದೇಶ್ವರನ ಲೆಕ್ಕಕ್ಕೆ ಸಿಗಬೇಕಲ್ಲ ಅದು. ಅದಕ್ಕೆ ಯಾವತ್ತೂ ಕೂಡ ಬಂಧುಗಳೇ, ಅಲ್ಲ, ಮೆಚ್ಚೋಕೆ ಅಂತ ಹೊರಟ್ರೆ ಭಗವಂತ ಮೆಚ್ಚುವಂತ ಕೆಲಸ ಮಾಡುವ. ಇಡೀ ಗ್ರಾಮ ನನ್ನ ಹೊಗಳಬೇಕು, ಜನ ಎಲ್ಲ ಹೊಗಳಬೇಕು, ನಾನು ಮಾಡಿದ ಕತೆ ಎಲ್ಕ ಇಷ್ಟ ಆಗಬೇಕು ಅಂದರೆ ತಪ್ಪಾಗುತ್ತೆ ಅದು. ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಯದ್ಭಾವಂ ತದ್ಭವತಿ ಆಗ್ಲಿಕ್ಕೆ ಸಾಧ್ಯ.